ಯಾಕ್ರಿಪ್ಪ?
ಈಗ ನಂಗ ಅವಾಗ ದವಾಖಾನೆ ಇದ್ದಿತ್ತಿಲ್ಲ.
ಇದ್ದಿತ್ತಿಲ್ರಿಪ್ಪ.
ಅಲ್ಲೇ ನೆರಮನೆ ಒಳಗ ಸಸ್ಯರ ಸಸಿ ಇದು ಸೂಲಿಗಿತ್ತರಿ ಕರೆಸಿ ಬಾಣತನ ಮಾಡ್ಬೇಕ ತಿಳ್ಕೊಂಡು ಸೂಲಿಗಿತ್ತಿ ರಗಡ ಮಾಡಿದಳು.
ಕರೆಸಿ ಹೌದ್.
ಕೈ ಮೀರಿ ಹೋಗಿ ದೇವರ ತಂದೆ ಹೇಳಾಕ ತಾಯಿ ಇದ್ದಕ್ಕಿ ತೀರಿ ಹೋಗ್ಬಿಟ್ಲು.
ಹೌದ್ ತೀರಿ
ಎರಡು ಗಂಡಸು ಮಕ್ಕಳು ಒಬ್ಬಕ್ಕಿ ಅಕ್ಕ ಉಳಿದ್ರು.
ಹೌದಿಪ್ಪ.
ತಾಯಿ ಮುಖ ನೋಡಿ ಬೋರಾಡಿ ಅಳ್ಳಾಕತ್ತು, ಮಕ್ಕಳು ಅಳ್ಳಾಕತ್ತು.
ಮಕ್ಕಳು
ತಂದಿದ್ದವ ದುಃಖದಿಂದ ಅಳ್ಳಾಕ ಶುರು ಮಾಡ್ದ.
ಹೌದ್.
ಅವಾಗ ಇನ್ನೊಂದು ಮಾತು ಹೇಳಿದ್ರು, ಮಾತು ಮಾರು ಹೇಳಿದ್ರ ಮಾತ ಮುಂದೆ ಹೆಂಗ ಬರ್ತದ, ಎಲ್ಲಾ ಇಡೀ ಊರು ಜನ ಬಂದು ಮಕ್ಕಳು ಮಾರಿ ನೋಡಿ ಯಾಳೆ ಹಾಕಪ್ಪ, ದೇವರ ತಂದೆ ಹೇಳಾಕ ದೇವ್ರನ್ನ ಬಿಟ್ಟು ಹೋಗವದಾನ.
ಏನ್ ಹೇಳಿದ್ರಿಪ್ಪ? ಹಂಗ ಹೌದ್ ಹೌದು. ಇನ್ನೊಂದು ಅದಾನ.
ಖರೆ ಆ ಹೆಣ್ಣು ಮಗಳು ಬಿಟ್ಟು ಹೋಗ್ಯಾಳ ನೋಡು, ಮಕ್ಕಳು ಮಾರಿ ನೋಡಿ ಎಳೆ ಹಾಕು, ಮಳ್ಳ ತನಕ ಬಿದ್ದು ಮತ್ತೊಂದು ಮದುವೆ ಆದ ಅಂದ್ರೆ ಮಕ್ಕಳು ಪರದೇಶ ಆತವಪ್ಪ, ಮತ್ತೊಂದು ಆಗ್ಬೇಡತ್ತ ಹೇಳಿದ್ರವ್ರು.
ಹೌದ್. ಹಾ. ಹೌದು. ಅವಾಗ ಏನ್ ಮಾಡಿದ್ರಿಪ್ಪ?
ಒಪ್ಪೊಂಡು ಕಾಯಿ ಗಪ್ಪ ಕುಂದಿರ್ಲಿಲ್ಲ.
ಹಾ, ಊರೆಲ್ಲ ತಿರುಗಾಡಿ.
ಊರೆಲ್ಲ ತಿರುಗಾಡಿ ಮತ್ತೊಂದು ಲಗ್ನ ಆದ.
ಹೌದ್.
ಲಗ್ನ ದುರುಪ್ಲೆ ಏನೈತತ್ತ ಕೇಳಿದ್ರೆ, ಹ್ಯಾಣ್ತಿದ್ದಕ್ಕೆ ಹೆಂಗ ಭೇಟಿ ಆದ್ಲತ್ತ ಕೇಳಿದ್ರ, ದೊಡ್ಡದೊಂದು ಇರಲಾರದ ಗುಡ್ಡ ಬಂದು ಮೈ ಮ್ಯಾಗ ಎದಿ ಮ್ಯಾಗ ಕುತ್ತಂಗೈತ ಅವನಿಗೆ.
ಹೆಂಗ್ರಿಪ್ಪ? ಹೌದ್ ಹೌದ್ ಹೌದು.
ಅವಾಗ ಮುಂದೆ ಯಾವ ರೀತಿಯಾಗಿ ಹೇಳ್ತಾರ, ಅವಾಗ ಮಲತಾಯಿ ಮನ್ಯಾಗ ಬಂದು ಹೆಜ್ಜೆ ಇಟ್ಟಳು.
ಹಾ. ಇಟ್ಲು.
ತಂದಿ ಮನಸ್ಸು ಪರಾಕಾಯ್ತು.
ಏನೈತ್ರಿಪ್ಪ?
ಯಾವಾಗ ಹೊಸಾದ ಹೆಂಡತಿ ನನಗೆ ಬಂದಾಳ ನೋಡು, ಎಲ್ಲಾ ಮರೆತು ಬಿಟ್ಟ ಮೊದಲಿನಕ್ಕಿ ಮಕ್ಕಳು.
ಹಾ. ಹೌದಿಪ್ಪ.
ಅವಾಗ ಅಲ್ಲಿ ಏನೈತತ್ತ ಕೇಳಿದ್ರ,
ಏನೈತ್ರಿ?
ಅಕ್ಕ ತಮ್ಮರ ಕೂಡಿ ಊಟ ಮಾಡುವ ಹೊತ್ತ ಸಂದರ್ಭದಲ್ಲಿ ಏನೈತತ್ತ ಕೇಳಿದ್ರ, ಊರಾಗ ಹೆಂಗ ಮಾಳಿಂಗರಾಯನ ಜಾತ್ರೆ ಆಗ್ಯದ ನೋಡು, ಹಿಂಗ ಮಾಳಿಂಗರಾಯನ ಜಾತ್ರೆ ನಡೆದಿತ್ತು.
ಹೌದ್ ಹೌದ್. ಹಾ. ಹಂಗ ಹೌದ್.
ಅವಾಗ ಏನೈತತ್ತ ಕೇಳಿದ್ರ, ಎಲ್ಲರೂ ದೇವರಿಗೆ ಬಾಣ ಹಿಡ್ಕೊಂಡು ತಮ್ಮ ತಮ್ಮ ಮನೆಯೊಳಗ ಹೋಳಿಗೆ ಬಾಣ ಊಟ ಮಾಡ್ತಿದ್ರು.
ಏನೈತ್ರಿ? ಹೌದ್.
ಅವಾಗ ಆ ಮಕ್ಕಳು ಹತ್ತಿದ್ದು, ನಮ್ಮವ್ ಇದ್ರ ನಮಗ ಹೋಳಿಗೆ ಕಡಬ ಮಾಡಿ ಊಟ ಮಾಡಿಸ್ತಿದ್ಲು, ಖರೆ ನಮ್ಮ ತಾಯಿನೇ ಇಲ್ಲ ತಿಳಿ ದುಃಖದಿಂದ ನರಳುತ್ತಿದ್ದು ಮಕ್ಕಳು.
ಹಾ. ಬಾನ್. ಹೌದ್. ಹೌದ್. ಹಾ.
ಅವಾಗ ತಂದೆ ಬಂದ ಬಳಕ, ಮಲತಾಯಿ ಬಂದ ಬಳಕ ತಂದಿದ್ ಯಾವ ರೀತಿಯಾಗಿ ಬದಲಾಗಿತ್ತು ಗುಣ ಅನ್ನುವಂಥದ್ದು ಹಾಡೋದೈತಿ.
ಹೌದು. ಹೌದೌದು.
ಎಲ್ಲಾ ಊರು ಮಂದಿ ಮಾಳಿಂಗರಾಯಿಗೆ ಬಾನ ತಗೊಂಡು ಹೋಗೋದು ನೋಡಿದ್ರು ಮಕ್ಕಳು.
ಏನೈತ್ರಿಪ್ಪ?
ಅಕ್ಕಿದ್ದಕ್ಕೆ ಮಧ್ಯಾಹ್ನ ಬಿಸಿಲಿನೊಳಗ
ಹೌದ್.
ಹಳ್ಳಕ್ಕೆ ಒಗಿಲಿಕ್ಕೆ ಹೋಗಿದ್ಲು.
ಹಾ ಹಾ.
ಹಿರಿ ಮಗ ಆಗಿರ್ತಕ್ಕಂಥವ ಮಧ್ಯಾಹ್ನ ಬಿಸಿಲೊಳಗ ಪಡಸಾಲೊಳಗ ಹೋಗಿ ತಾಯಿದ ಹಾಕಿದ್ದ ಸೀರೆ ಹಿಡಿದು ತೆಕ್ಕ್ಯಾಗ ಹಿಡಿದು ಬೋರಾಡಿ ಅಳ್ಳಾಕ್ ಶುರು ಮಾಡ್ದ.
ಏನ್ ಮಾಡಿದ್ರಿಪ್ಪ? ಹೌದ್. ಹಾ. ಹೌದ್.
ಯವ್ವ, ಊರ ಮಂದೆಲ್ಲ ಹೋಳಿಗೆ ಮಾಡಿ ಊಟ ಮಾಡ್ಯಾರ, ಖರೆ ನೀನು ಇದ್ರ ನನಗೆ ಊಟ ಮಾಡಿಸ್ತಿದ್ದಲ್ಲಿ ತಿಳ್ಕೊಂಡು ತಾಯಿ ಸೀರೆ ಹಿಡಿದು ಅಳ್ಕೋತ ಅಳ್ಕೋತ ಹಿರಿ ಮಗ ಇದ್ದವ ಅಲ್ಲಿ ಮನ್ಕೊಂಡು ಬಿಟ್ಟ.
ಹಾ. ಹೌದ್. ಹಾ.
ನಿದ್ದೆ ಹತ್ತಿತು.
ಹೌದಿಪ್ಪ ಹೌದು.
ತಾಯಿ ಕನಸಿನೊಳಗ ಬಂದ ಮಗನಿಗೆ ಎಬ್ಬಿಸಿ ಹೇಳ್ತಾಳೆಪ್ಪ, ಕನಸಿನೊಳಗ ಬಂದ ಗೆಣಸಿನ ಹೋಳಿಗೆ ಮಾಡಿ ನಿಮಗನ ಊಟ ಮಾಡಿಸೋ ಸ್ಥಿತಿ ಒಳಗಿಲ್ಲಪ್ಪ, ನಾನು ಮಣ್ಣಾಗ ಕಣ್ಣು ಮುಚ್ಚೇನಿ, ಅಕ್ಕ ತಮ್ಮರು ನೀವು ಜೋಪಾನವಾಗಿ ಊಟ ಮಾಡಿರ್ತೇಳಿ.
ಹಾ. ಹೌದು. ಹಾ. ಹೌದ್ ಹೌದ್.
ಆ ತಾಯಿ ಮಗನಿಗೆ ಯಾವ ರೀತಿಯಾಗಿ ಹೇಳಿದ್ಲು, ಮಗ ಮಧ್ಯಾಹ್ನ ಬಿಸಿನೊಳಗೆ ತಾಯಿ ಸೀರೆ ಯಾವ ರೀತಿಯಾಗಿ ಹಿಡದ ಅನ್ನುವಂಥದ್ದು ಹಾಡೋದೈತಿ.
ಹೌದ್. ಹೌದ್ ಹೌದ್ ಹಾಡ್ರಲ್ಲ.
ಮಲತಾಯಿ ಬಂದ ವರ್ಷಿನೊಳಗ
ಏನೈತ್ರಿಪ್ಪ ಮಾತಾ?
ಭಗವಂತ ಮಾಳಿಂಗರಾಯ ಗಂಡಸ ಮಗ ಕೊಟ್ಟ.
ಹೌದ್.
ಅವಾಗ ಆ ಮಲತಾಯಿ ತಿಳಿದ್ಲು, ವರಸ್ ತುಂಬರದೊಳಗ ಮಾಳಿಂಗರಾಯ ನನ್ನ ಗಂಡಸ ಮಗ ಕೊಟ್ಟ ನೋಡು, ಆ ಮಲ ಆ ಸವತಿ ಮಕ್ಕಳು ನಾಯಾಕ ಅವಕ್ಕೆ ಜಾಕಿ ಮಾಡ್ಲಿ ತಿಳ್ಕೊಂಡು ತನ್ನ ಸ್ವಂತ ಮಗನಿಗೆ ಹೇಳ್ತಿದ್ಲು, ಯಪ್ಪ ಬಟ್ಟಿನಂತ ಓದಿದಿ, ಬೆಟ್ಟಾಗಿ ನೀ ಒಂದ್ ದಿವಸ ನಮಗ ಸಾಕಿ ಸಲುವದಿ ತಿಳ್ಕೊಂಡು ಸ್ವಂತ ಹೊಟ್ಟಿನ ಹುಟ್ಟಿದ ಮಗನಿಗೆ ಮನೆಯೊಳಗ ಕೊಬ್ಬರಿ ಬೆಲ್ಲ ತಿನ್ನಿಸ್ತಿದ್ರು, ಪುಟಾಣಿ ಬೆಲ್ಲ ತಿನ್ನಿಸ್ತಿದ್ರು.
ಹಾ. ಹಾ. ಹೌದಾ? ಹೌದ್. ಏನತ್ರಿ? ಹೌದ್. ಹೌದು. ಹಾ. ಹೌದ್. ಹೌದು. ಹಾ.
ಮಲ ಮಕ್ಕಳಿಗೆ ತಂಗಳ ರೊಟ್ಟಿ ಭಂಗಿ ಪುಡಿ ಕೊಟ್ಟು ನೀವು ಹೊರಗೆ ತಿರುಗಾಡಿ ಊಟ ಮಾಡಿರ್ತೇಳಿ ಹಿಂಗ ಮಲ ಮಲತಾಯಿ ಹೇಳ್ತಿದ್ಲು.
ಹೌದಾ?
ಭಗವಂತ ಹೇಳ್ತಾರ, ದೇವರು ಕೊಡವಿದ್ರ ಚಪ್ರ ಹರಿದು ಕೊಡ್ತಾನ, ತಗೊಳವಿದ್ನಂದ್ರ ಚರ್ಮ ಸುಲಿದು ತಗೋತಾನ ಅಂತ ಹೇಳ್ಯಾರ.
ಹಾ. ಹೌದು. ಕಸುಗಳವಿತ್ತಂದ್ರ ಹೌದಾ? ಬಾಯ ಕಾಲ್ ಕೊಟ್ಟು.
ಹಾ, ಭಗವಂತ ಮ್ಯಾಗ ಕೂತು ನೋಡದ, ಈ ಮಲತಾಯಿ ಮಾಡೋದು ಸರಿ ಅನಿಸಲಿಲ್ಲ ಅವನಿಗೆ.
ಹೌದು. ಹಾ ಹಾ. ಹೌದೌದು.
ಯಾವ ರೀತಿಯಾಗಿ ಗಂಡಸ ಮಗನಿಗೆ ಜ್ವಾಕೆ ಮಾಡ್ತಾಳ ಹಾಡಿ ಮುಂದೆ ಹಾಳು ಹೇಳದೈತಿ. ಏನು ಮಲತಾಯಿ ತನ್ನ ಗಂಡಸ ಮಗನಿಗೆ ಎಟ್ಟೆಲ್ಲ ಜ್ವಾಕೆ ಮಾಡೋದಳು, ಮಗನಿಗೆ ಕಾಲ್ರಾನ ಬಂದು ಬರಲಾರಂತ ಜಡ್ಡ ಬಂದು ಮಗ ನದ್ದ ನಡ ಮಧ್ಯಾಹ್ನದೊಳಗೆ ಹೋಗಿಬಿಟ್ಟ.
ಹೌದೌದು. ಹೌದು. ಹೌದು.
ನನ್ನ ತಾಯಿ ಬಳಗದವ್ರಿಗೆ ಒಂದು ವಿನಂತಿ ಇಟ್ಟೇ ಐತೆ ನಂದು,
ಏನ್ರಿಪ್ಪ ಏನಂತಿ?
ಇವತ್ತ ಮಲತಾಯಿ ಇದ್ದವ್ರಿಗೆ ಆ ಕಾಸ್ಟ್ ಇದ್ದವ್ರಿಗೆ ಮಾತ್ರ ಅದು ನಡೀತದ, ಗೊತ್ತಿರ್ಲಾರ್ದವ್ರಿಗೆ ಗೊತ್ತಾಗೋದಿಲ್ಲ.
ಹಾ. ಹೌದು, ಹೊಟ್ಟಿಲೆ ಹೊಟ್ಟೆ ಬಿಡ್ರಿ ಕರೆ ಆದ್ರ
ಖರೆ ಹೊಟ್ಟೆಲೆ ಹುಟ್ಟಿದ ಬಿಟ್ಟು ಮಲ ಮಕ್ಕಳಿಗೆ ನಾವು ಜ್ವಾಕೆ ಮಾಡಿದೆವು ಅಂದ್ರೆ ನಮ್ಮ ಮಕ್ಕಳು ಜ್ವಾಕೆ ಮಾಡುವಂತ ಭಗವಂತ ಬೇರೆ ಇರ್ತಾನ.
ಬೆನ್ನಿ. ಹೌದು ಹೌದು. ಹೌದೌದು.
ಮುಂದೇನಾಯ್ತು?
ಏನಾಯ್ತು?
ತಾಪಲಿ ಮಕ್ಕಳಿಗೆ ಮಲ ತಾಯಿದಿರಬೇಕು ಕಾಳಜಿನ, ಅಂದರ ಭಗವನ ಚಂದಗಿಡತನ ನಮ್ಮ ಮಗನ ಮಾಡಿ ವಂದನ ಮುಸಿ ಕ್ಯಾಲಿನ ಬಳಗ ನೂರ ನಂದನನ ಕವನ ಮಾಡಿ ವಂದನ ಮುಸಿ ಕ್ಯಾಲಿನ ನಂದನ ಮಾರ ಬರ್ದನೋ ಈ ಕವನ.
ಸಭಾ ಕೋಡರಲೆ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡರಲೆ ನಾಡೆ ಹೇಳು ನಾನ ಮಲತಾಯಿ ಮಕ್ಕಳ ಕಥನ.
ತಾಬಲ ಮಕ್ಕಳಿಗೆ ಮಲ ತಾಯಿದಿರಬೇಕು ಕಾಳಜಿನ, ಅಂದರ ಭಗವನ ಚಂದಾಗಿ ಇಡುತ್ತಾನ ನಮ್ಮ ಮಗನ. ಮಾಡಿ ಒಂದನ ಮುಸಿ ಕ್ಯಾಲಿನ ಬಳಗ ನೂರ ನಂದ ನನ್ನ ಕವನ. ಮಾಡಿ ಒಂದನ ಮುಗಿಸಿ ಕ್ಯಾಲಿನ ನಂದನ ಮಾರೈ ಬಲ್ಲನೋ ಈ ಕವನ.
ಸಭಾ ಕೋಡರಲೆ ನಾಡಿ ಹೇಳು ನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡರಲೆ ದೇನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳ ಕಥನ.
ಯಾಕಂತ ಕೇಳಿದ್ರ?